ನಮಸ್ಕಾರ. ಅಮ್ಮ ಹಾಡಿರುವ ಹಾಡನ್ನು ಕೇಳೋಣ ಬನ್ನಿ. ಈಗ ನಮ್ಮಮ್ಮ ಮಕ್ಕಳನ್ನ ತೂಗಬೇಕಾದ್ರೆ ಲಾಲಿ ಹಾಡು ಹೇಳ್ತಿದ್ರಲ್ಲ, ಆ ಹಾಡನ್ನು ನಾವು ಸಣ್ಣಕ್ಕಿದ್ದಾಗ ಹೇಳಿ ಮಲಗಿಸ್ತಿದ್ರಂತೆ. ಹಾಗೆ ನಮ್ಮ ಮಕ್ಕಳು ಹುಟ್ಟಿದಾಗಲೂ ಸಹಿತ ಅಮ್ಮ ಆ ಹಾಡು ಹೇಳಿ ತೂಗ್ತಾ ಇದ್ದಿದ್ದು ನಂಗೆ ನೆನಪಿದೆ ಅಲ್ಲ ನಮ್ಮ?
ಹೌದೌದು.
ಹಾಂ, ಹೇಳ್ತೀಯಾ?
ಲಾಲಿ ರಾಮನನುಜ ಲಲಿತ ಕಲ್ಪ ಭೋಜ, ಲಾಲಿವರ ಯೋಗೀಂದ್ರ ಲಕ್ಷ್ಮಣ ಭರತಲಾಲಿ. ಚೈತ್ರ ಶುದ್ಧ ನವಮಿ ಮಧ್ಯಾಹ್ನದಲ್ಲಿ, ಪುನರ್ವಸು ನಕ್ಷತ್ರ ಶುಭ ಲಗ್ನದಲ್ಲಿ, ಪರಬ್ರಹ್ಮ ರೂಪಿತ ಅವತರಿಸಿದನೆಂದು ತಾಯಿ ಕೌಸಲ್ಯಾದೇವಿ ತೂಗಿದಳೆ ರಾಮನ ಲಾಲಿ. ಲಾಲಿ ರಾಮನನುಜ ಲಲಿತ ಕಲ್ಪ ಭೋಜ, ಲಾಲಿವರ ಯೋಗೀಂದ್ರ ಲಕ್ಷ್ಮಣ ಭರತಲಾಲಿ. ಚತುರ್ವೇದವೇ ನಾಲ್ಕು ಸಮರ್ಪಣೆಯ ಮಾಡಿ, ಚತುರ್ಲೋಕಕ್ಕೊಂದು ತೊಟ್ಟಿಲನೆ ಕಟ್ಟಿ, ಚತುರ್ಮುಖ ಬ್ರಹ್ಮನ ಪಡೆದವರು ನೀವೆಂದು ತಾಯಿ ಕೌಸಲ್ಯಾದೇವಿ ತೂಗಿದಳೆ ರಾಮನ ಲಾಲಿ ಲಾಲಿ. ಅವನ ನಕ್ಷತ್ರ ನಡುರಾತ್ರಿಯಲ್ಲಿ, ರೋಹಿಣಿ ನಕ್ಷತ್ರ ಶುಭ ಲಗ್ನದಲ್ಲಿ, ಕಾಮಜನಕನು ತಾನು ಜನಿಸಿದಾನೆಂದು ತಾಯಿ ದೇವಕೀ ದೇವಿ ಪಾಡಿ ತೂಗಿದಳೆ ಜೋ ಜೋ. ಆಕಾಶವೇ ಮೇಲು ಮಂಟಪದ ಕಟ್ಟು, ಬೇಕಾದ ನಕ್ಷತ್ರ ಮಾಲೆಗಳನ್ನೊಳಪಟ್ಟು, ಲೋಕವೆಲ್ಲವನು ಅವ ತನ್ನಾತ್ಮದೊಳಗಿಟ್ಟು, ತಾಯಿ ದೇವಕೀ ದೇವಿ ತೂಗಿದಳೆ ಕೃಷ್ಣನ ಜೋ ಜೋ. ತಾಯಿ ದೇವಕೀ ದೇವಿ ತೂಗಿದಳೆ ಕೃಷ್ಣನ ಜೋ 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 ಜೋ.
ಕೇಳಿದ್ರಲ್ಲ ಲಾಲಿ ಹಾಡನ್ನು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.